ಏನು ಸಂಘಟನೆ ಮಾಡಬೇಕು ಅಂದಾಗ ಆ ಮುಂದೆ ನೀವು ಸಮೃದ್ಧಿ ಮಂಜು ಅವ್ರೆ ನೀವು ಮುಂದೆ ಹೋಗಿ ನಿಮ್ಮ ಹಿಂದೆ ನಾವು ಬರ್ತೀವಿ ಸಂಘಟನೆ ಮಾಡೋಕ್ಕೆ ನಿಮಗೆ ಒಂದು ಚಾತುರ್ಯತೆ ಐತೆ ಯು ಹ್ಯಾವ್ ದಟ್ ರೆಸ್ಪಾನ್ಸಿಬಿಲಿಟಿ ಯು ಕ್ಯಾನ್ ಡೂ ದಟ್ ನಿಮ್ಮ ಹಿಂದೆ ನಾವು ಬರ್ತೀವಿ ನೀವು ಯುವಕರಾದ್ರೇನು ಇಲ್ಲಿ ವೇದಿಕೆ ಮೇಲೆ ಇವರು ಯಾರ್ಯಾರು ಗಣ್ಯರಿದ್ದಾರೆ ಎಲ್ಲರಿಗಿಂತ ಚಿಕ್ಕ ವಯಸ್ಸು ನಿಮ್ಮದೇ ಆದ್ರೇನು ನಿಮ್ಮ ಹಿಂದೆ ನಾವು ಬರ್ತೀವಿ ಯಾಕಂದ್ರೆ ಪಕ್ಷ ಸಂಘಟನೆ ಮಾಡಬೇಕು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಬೇಕು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಕುಮಾರಣ್ಣ ಅದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ನೀವು ಮುಂದೆ ನೀವು ನಡೀರಿ ನಿಮ್ಮ ಹಿಂದೆ ನಾವು ಇಡ್ತೀವಿ ಅಂತ ಸಮೃದ್ಧಿ ಮಂಜುನಾಥ್ ಅವರು ಮಾತಾಡಿದ್ಮೇಲೆ ಬೇರೆಯವ್ರು ಮಾತಾಡೋಕೆ ಇದು ಬರಲ್ಲ ಒಂದು ಲೆವೆಲ್ಗೆ ತಂದು ಇಟ್ಬಿಡ್ತಾರೆ ಆ ಲೆವೆಲ್ ಮತ್ತೆ ಮೇಲೆ ಕೆತ್ಕೊಂಡು ಹೋಗ್ಬೋದ್ರೆ ಕುಮಾರಣ್ಣ ಮಾತಾಡಬೇಕು ಇಲ್ಲಾಂದ್ರೆ ನಿಖಿಲ್ ಅವ್ರು ಮಾತಾಡಬೇಕು ಮಧ್ಯದಲ್ಲಿ ನನ್ನನ್ನು ಸೇರಿಸಿದ್ರು ಇವಾಗ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಕುಮಾರಣ್ಣನಿಗೂ ಗೊತ್ತು ನಿಖಿಲ್ ಅವ್ರಿಗೂ ಗೊತ್ತು ಸಮೃದ್ಧಿ ಅವ್ರಿಗೂ ಗೊತ್ತು ವೆಂಕಟರಡ್ಡಿ ಗೊತ್ತು ಇಲ್ಲಿರೋ ಎಲ್ಲ ಪಕ್ಷದ ಮುಖಂಡ್ರಿಗೆ ಎಲ್ಲರಿಗೂ ಗೊತ್ತು ಒಂದು ವರ್ಷದಲ್ಲಿ ನಾನು ಏನು ಕೆಲಸ ಮಾಡಿದ್ದೀನಿ ಅಂದರೆ ಮಾಧ್ಯಮ ಮಿತ್ರ ಮಿತ್ರಗಳಿಗೆ ಏನು ಒಂದು ಪ್ರೆಸ್ ಮೀಟ್ ಮಾಡಿದ್ದೀನೋ ಅವತ್ತು ಹೇಳಿದ್ದೀನಿ ಮತ್ತೆ ಅದು ಹೇಳಬೇಕು ಅಂದರೆ ಇವಾಗೆಲ್ಲ ಇರೋ ಜನ ಎಲ್ಲ ಭಾಳ ಲೇಟ್ ಆಗಿದೆ ಅಂತ ನಿಖಿಲ್ ಅವ್ರ ನಿಖಿಲ್ ಅವ್ರು ಅಂತ ಹೇಳ್ತಿದ್ದಾರೆ ಒಂದು ಎರಡು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ರೋಡ್ ಓವರ್ ಬ್ರಿಡ್ಜ್ ಬಿ ಅಂತ ಏನು ಹೇಳ್ತಾರೋ ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ ಸುಮಾರು ಎರಡು ಮೂರು ಕಡೆ ಜಾಸ್ತಿ ಹೆಚ್ಚು ಕಡಿಮೆ ಆಗ್ತದೆ ಸ್ಯಾನಿಟೋರಿಯಂ ಇಲ್ಲೂ ಹೆಚ್ಚು ಕಡಿಮೆ ಆಗ್ತದೆ ಕರೆಕ್ಟ್ ಅಲ್ಲ ಸ್ಯಾನಿಟೋರಿಯಂ ಹೋಗಬೇಕು ಅಂದರೆ ನಿಮಗೆ ಸುಮಾರು ಒಂದು ಅರ್ಧ ಗಂಟೆ ಕಾಯ್ಬೇಕು ನೀವು ಇದು ಕಾಮ್ ಸಮುದ್ರ ದೇಶಹಳ್ಳಿ ಎಸ್ ಎನ್ ರಿಸಾರ್ಟ್ ಈ ನಾಲ್ಕು ಬಿ ಟೆಂಡರ್ ಸ್ಟೇಜ್ ಬಂದಿದೆ ಇದು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಏನು ಆಗದೆ ಇರೋದು ನನಗೆ ಒಂದು ವರ್ಷ ನೀವು ಏನು ಅವಕಾಶ ಕೊಟ್ಟಿದ್ದೀರೋ ನೀವೇನು ಒಂದು ಆಶೀರ್ವಾದ ಮಾಡಿಕೊಟ್ರು ಈ ಒಂದು ವರ್ಷದಲ್ಲಿ ಮಾಡಿ ತೋರಿಸಿದ್ದೀನಿ ಇನ್ನೆರಡು ತಿಂಗಳಿಂದ ಮೂರು ತಿಂಗಳಿಂದ ಟೆಂಡರ್ ಆಗಿ ನಿಮ್ಗೆ ಕೆಲಸ ಆಗುತ್ತೆ ಈ ರೋಡು ಏನು ನಾಲ್ಕು ಲೈನ್ ಇತ್ತು ದಿನಕ್ಕೆ ಸುಮಾರು ಒಂದು ಹತ್ತು ಹದಿನೈದು ಆಕ್ಸಿಡೆಂಟ್ಗಳಾಗ್ತಾ ಇತ್ತು ಒಂದು ಹತ್ತು ಜನ ಆದರೂ ಸಾಯ್ತಾ ಇದ್ರು ಗಡ್ಕರಿ ಸಾಹೇಬ್ರಿಗೆ ಎರಡು ನಿಮಿಷ ಟೈಮ್ ಕೊಡಿ ನಿಮಗೆ ಮಾತಾಡಬೇಕು ನಾನು ಈ ಫೋರ್ ಲೇನ್ನ ಸಿಕ್ಸ್ ಲೈನ್ ಮಾಡಬೇಕು ಅಂತ ಕೇಳಿದೆ ಅವ್ರು ಬರೀ ಎರಡು ನಿಮಿಷ ಕೊಡ್ತೀನಿ ನಿನಗೆ ಏನು ನಿನಗೆ ಯಾಕೆ ಸಿಕ್ಸ್ ಲೈನ್ ಬೇಕು ಅಂತ ಹೇಳಿದ್ರು ನಾನು ಒಂದೇ ಮಾತು ಹೇಳಿದೆ ದಿನಕ್ಕೆ ಹದಿನೈದಿಂದ ಇಪ್ಪತ್ತು ಆ್ಯಕ್ಸಿಡೆಂಟ್ ಆಗುತ್ತೆ ದಿನಕ್ಕೆ ಒಂದು ಹತ್ತು ಜನ ಸಾಯ್ತಾರೆ ಅದು ಯಾರಾದರೂ ಕಾರಣ ಆದರೆ ಅದು ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾ ಇಲ್ಲ ಅಂದರೆ ನಿತಿನ್ ಗಡ್ಕರಿ ಸಾಹೇಬ್ರೇ ಕಾರಣ ಅಂತ ಹೇಳಿದೆ ಸೆಕ್ರೆಟ್ರಿನ ಕರೆದು ಫಸ್ಟ್ ಸ್ಯಾಂಕ್ಷನ್ ಮಾಡಿ ಕೊಟ್ಬಿಡಪ್ಪ ಇವನಿಗೆ ಅಂದರು ಇಂತಹ ಕೆಲಸ ನಾನು ಮಾಡ್ಕೊ ಮಾಡ್ಕೊಂಡು ಇದ್ದೀನಿ ಏನು ಸಂಘಟನೆ ಮಾಡಬೇಕು ಅಂದಾಗ ಆ ಮುಂದೆ ನೀವು ಸಮೃದ್ಧಿ ಮಂಜು ಅವ್ರೆ ನೀವು ಮುಂದೆ ಹೋಗಿ ನಿಮ್ಮ ಹಿಂದೆ ನಾವು ಬರ್ತೀವಿ ಸಂಘಟನೆ ಮಾಡೋಕ್ಕೆ ನಿಮಗೆ ಒಂದು ಚಾತುರ್ಯತೆ ಐತೆ ಯು ಹ್ಯಾವ್ ದಟ್ ರೆಸ್ಪಾನ್ಸಿಬಿಲಿಟಿ ಯು ಕ್ಯಾನ್ ಡೂ ದಟ್ ನಿಮ್ಮ ಹಿಂದೆ ನಾವು ಬರ್ತೀವಿ ನೀವು ಯುವಕರಾದ್ರೇನು ಇಲ್ಲಿ ವೇದಿಕೆ ಮೇಲೆ ಇವರು ಯಾರ್ಯಾರು ಗಣ್ಯರಿದ್ದಾರೆ ಎಲ್ಲರಿಗಿಂತ ಚಿಕ್ಕ ವಯಸ್ಸು ನಿಮ್ಮದೇ ಆದ್ರೇನು ನಿಮ್ಮ ಹಿಂದೆ ನಾವು ಬರ್ತೀವಿ ಯಾಕಂದ್ರೆ ಪಕ್ಷ ಸಂಘಟನೆ ಮಾಡಬೇಕು ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲಿ ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಬೇಕು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಕುಮಾರಣ್ಣ ಅದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ನೀವು ಮುಂದೆ ನೀವು ನಡೀರಿ ನಿಮ್ಮ ಹಿಂದೆ ನಾವು ಇಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ